ಹಾಯ್ ಹಲೋ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ ಎಲ್ಲರೂ? ತುಂಬ ದಿನ ಆಯಿತು ವೀಡಿಯೋ ಮಾಡಿ. ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ವ್ಲಾಗಲ್ಲಿ ಇನ್ನು ಯಾವತ್ತು ವೀಡಿಯೋ ಮಾಡ್ತೀನೋ ಗೊತ್ತಿಲ್ಲ. ತುಂಬ ಲಾಂಗ್ ಗ್ಯಾಪ್ ತೊಗೊತೀನಿ ನಾನು ವೀಡಿಯೋ ಮಾಡೋದಕ್ಕೆ. Because ಯಾಕೆಂದರೆ ನಾನು ಏನಾದ್ರು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡ್ತಾಯಿದ್ರೆ ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ ಎನಿ ಟೈಮ್ ವೆಹಿಕಲ್ ಓಡಾಡ್ತಾನೆ ಇರುತ್ತೆ. ಸೊ ಅದ್ರದ್ದು ಗಲಾಟೆಗೆ ನನಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ. ಅಯ್ಯೋ, ವೀಡಿಯೋ ರೆಕಾರ್ಡಿಂಗೇ ಆಗೋದಿಲ್ಲ, ಆ ಥರ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಸೊ ಇರಲಿ ಅಂತೇಳಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು. ಹಾಗೆ ನಾನು ಅಷ್ಟೊಂದೇನು ಪರ್ಚೇಸ್ ಅಂತ ಮಾಡೋದಿಲ್ಲ. ನಾವು ಗೊತ್ತಲ್ಲ ಮಿಡ್ಲ್ ಕ್ಲಾಸ್ ಲೈಫ್ ಹೇಗಿರುತ್ತೆ ಅಂತ, ಅಷ್ಟು ಖರ್ಚು ಇರೋದಿಲ್ಲ ನಮಗೆ. ಜೀವನ ಹೇಗೆ ಬಂತು ಹಾಗೆ ತೊಗೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿ ಏನೂ ತೋರಿಸೋದಕ್ಕೆ ಇಲ್ಲ. ಹೋಮ್ ಟೂರ್ ಮಾಡೋಣ ಅಂದರೆ ಇದೇ ನಮ್ಮ ಸ್ವಂತ ಮನೆ ಅಲ್ಲ, ನಮ್ಮದು ಸಣ್ಣ ಮನೆ. ಹಾಗಾಗಿ ಅದನ್ನು ನಾವು ಹೋಮ್ ಟೂರ್ ಮಾಡೋಕ್ಕಾಗಲ್ಲ. ಇನ್ನು ಹೋಗಲಿ ರೇಷ್ಮೆ ಸೀರೆ ಒಡವೆ ಮಾಡೋಣ ಅಂದರೆ ಅದರದ್ದು ಗಾಳಿ ಗಂಧನೇ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿ ಡೈಲಿ ವೀಡಿಯೋಸ್ ಮಾಡೋಣ ಅಂದ್ಕೊತೀನಿ. ಬಟ್ ಅನಿವಾರ್ಯವಾಗಿ ಮಾಡೋಕ್ಕಾಗ್ತಿರಲ್ಲ. ಬಟ್ ಇವತ್ತು ನಾನು ನಿಮಗೆ ದೋಸೆ, ಕುಂಬಳಕಾಯಿ ದೋಸೆ ಮಾಡೋಣ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನಿಲ್ಲಿ ರಾತ್ರಿಯೇ ಅಕ್ಕಿ ನೆನೆ ಇಟ್ಟಿರುವಂಥ ಅಕ್ಕಿನ ಇವತ್ತು ಹಾಗೆ ಬೆಳಗ್ಗೆ ಎದ್ದು ತೊಳ್ಕೊಂಡು ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ನೆನೆಸಿಟ್ಟಿರೋದು. ನಾನು ಬಿಫೋರಾಗಿ ಯಾವಾಗಲೂ ವಾರದಲ್ಲಿ ಉದ್ದಿನಬೇಳೆ ನೆನೆಸಿಟ್ಕೊಂಡಿರ್ತೀನಿ. ಅದಕ್ಕೆ ಒಂದು 1/4 kg ಕುಂಬಳಕಾಯಿನ ನಾನಿಲ್ಲಿ ತುರಿದು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಕುಂಬಳಕಾಯಿನ ಪಲ್ಯಕ್ಕೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಬೇಕಾದರೆ ನೀವು ಕಟ್ ಮಾಡಿ ತೆಳುವಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡ್ರು ಕೂಡ ಮಿಕ್ಸ್ ಆಗುತ್ತೆ. ಬಟ್ ಒಂದೊಂದು ಟೈಮಿಗೆ ಆಗೋದಿಲ್ಲ, ಹಾಗಾಗಿ ಒಂದೊಂದು ಸಣ್ಣದಿರುತ್ತೆ. ಹಾಗೆ ನನಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ನಾನು ನನ್ನ ಮಗ ಇಬ್ಬರು ಹಾಲು ಕಾಫಿ ತೊಗೊತಾ ಇದ್ದೀವಿ. ಬೇಗ ಹಾಲು ತಣ್ಣಗಾಗಬೇಕಂದ್ರೆ ಈ ಥರ ಪಾತ್ರೆಗೆ ನೀರು ಹಾಕಿ ಇಟ್ಟುಬಿಟ್ರೆ ಒಂದು 5 ನಿಮಿಷಕ್ಕೆ ತಣ್ಣಗಾಗೋಗುತ್ತೆ. ಸೊ ಸ್ಕೂಲಿಗೆ ಹೋಗೋ ಮಕ್ಕಳು ಕೂಡ ಬೇಗನೆ ಹಾಲು ಕುಡಿಬೋದು ಈ ಥರ ಮಾಡಿಕೊಂಡ್ರೆ. ಮತ್ತು ಇತ್ತೀಚೆಗೆ ಎಕ್ಸಾಮ್ ಬಂತಲ್ವ, ಮಕ್ಕಳಂತೂ ವೆಜಿಟೇಬಲ್ಸ್ ಏನೂ ತಿನ್ನೋದಿಲ್ಲ. ಈ ಥರ ಕುಂಬಳಕಾಯಿ ದೋಸೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಕೂಡ, ಹಾಗೆ ತಿಂತಾರೆ ಈಸಿಯಾಗಿ. ಮತ್ತು ಇದು ಸಮ್ಮರ್ ಆಗಿರೋದ್ರಿಂದ ಬಿಸಿಲು ಜಾಸ್ತಿ ಇದೆ, ಕುಂಬಳಕಾಯಿ ಸ್ವಲ್ಪ ತಂಪು ಅಂತಾರಲ್ವ, ಹಾಗಾಗಿ ಕುಂಬಳಕಾಯಿನ ಮಕ್ಳಿಗೆ ಕೊಡೋದ್ರಿಂದ ಸ್ವಲ್ಪ ಹೀಟನ್ನ ಕಂಟ್ರೋಲ್ ಮಾಡ್ಬೋದು. ಮಕ್ಕಳಲ್ಲಿ ನೀರು ಕೂಡ ಕುಡಿಯೋದಿಲ್ಲ ಮಕ್ಕಳು. ಹಾಗಾಗಿ ದಿನ ಈ ಥರ ನಾವು ದೋಸೆನ, ಅಂದರೆ ವಾರದಲ್ಲಿ ಒಂದು 3 ದಿನ ಈ ಥರ ದೋಸೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ಕೂಡ ಇರ್ತಾರೆ. ನೋಡಿ, ಇವಾಗ ನಾನು ಹಿಟ್ಟೆಲ್ಲ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕಿ ಸೋಡಾ ಅಷ್ಟೇ, ಜಾಸ್ತಿ ಬೇಕಾಗಿಲ್ಲ ನೋಡಿ, ಅಷ್ಟು ಚುಟುಕಿ ಅದು ಸೋಡಾನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಡೆ ಪಲ್ಯ ಮಾಡ್ಕೊತಾ ಇದ್ದೀನಿ, ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಕಡಲೆಬೇಳೆ ಎಲ್ಲ ಹಾಕಿದ್ರೆ ತಿನ್ನೋದಿಲ್ಲ, ಹಾಗಾಗಿ ಜಸ್ಟ್ ಒಂದು ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸಾಸಿವೆ ಹಾಕಿ ಅದನ್ನು ರೋಸ್ಟ್ ಮಾಡಿ ನಂತರ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ ಕುಂಬಳಕಾಯಿನ, ಅದನ್ನು ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು ಅರಿಶಿಣದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ತುಂಬ ಜನ ನೀರು ಹಾಕ್ತಾರೆ ಕುಂಬಳಕಾಯಿ ಪಲ್ಯಕ್ಕೆ, ಆ ಥರ ಮಾಡಬೇಡಿ. ಇದನ್ನು ಎಣ್ಣೆಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೀರು ಹಾಕ್ತಲೆ, ನೀರು ಹಾಕಿದ್ರೆ ಸ್ವಲ್ಪ ಒಂದು ಏನಂತಾರೆ ಎಳೆ ಎಳೆ ಥರ ಅನಿಸುತ್ತೆ. ಬಟ್ ಎಣ್ಣೆಲೇ ಬಾಡಿಸಿದಾಗ ಸ್ವಲ್ಪ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಕುಂಬಳಕಾಯಿ ಪಲ್ಯ. ಅದರಲ್ಲಿ ಗ್ರೀನ್ ಕಲರ್ ಕುಂಬಳಕಾಯಿ ಪಲ್ಯ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ. ಆಲ್ರೆಡಿ ನೀರಿನ ಅಂಶ ಇದರಲ್ಲಿ ಇರೋದ್ರಿಂದ ಹೆಚ್ಚು ನೀರು ಹಾಕಿದಾಗ ಅಷ್ಟು ಟೇಸ್ಟ್ ಕಾಣಲ್ಲ. ಇದನ್ನು ನಾವು ಇದೇ ಥರ ಡ್ರೈ ಮಾಡಿಕೊಂಡ್ರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಇನ್ನು ದೋಸೆ ವಿಷಯಕ್ಕೆ ಬಂದ್ರಂತೂ ಮಕ್ಕಳಿಗೆ ನೀವು ನಾನಿಲ್ಲಿ ನಾರ್ಮಲ್ ದೋಸೆ ಹಾಕೋ ಥರ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ನೀರು ದೋಸೆ ಥರ ಬೇಕಾದರೂ ಮಾಡ್ಕೋಬೋದು. ನೀರು ದೋಸೆ ಥರ ಹಾಕಿದ್ರೆ ಇನ್ನೂ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನಾರ್ಮಲ್ಲಾಗಿ ನಾವು ನಾರ್ಮಲ್ ದೋಸೆನ ಇಷ್ಟಪಡೋದ್ರಿಂದ ಅದೇ ಥರ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಕುಂಬಳಕಾಯಿ ಪಲ್ಯ, ಬೇಗ ಬೇಯೋದಿಲ್ಲ. ಸ್ವಲ್ಪ ಸ್ವಲ್ಪ ಸಣ್ಣ ಉರಿಲೇ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ, ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಪೇಷನ್ಸಿಂದನೇ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ನನಗೆ ಪಲ್ಯ ರೆಡಿಯಾಗಿದೆ. ನೆಕ್ಸ್ಟ್ ಈಗ ದೋಸೆ ಮಾಡ್ಕೋಬೇಕಲ್ವ. ದೋಸೆ ಸಡನ್ನಾಗಿ ಬರೋದಿಲ್ಲ, ಹೆಂಚಲ್ಲಿ ಎದೊಳಲ್ಲ ಅಂತ ಅಂದರೆ ಸ್ವಲ್ಪ ಈರುಳ್ಳಿ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿ ಈ ಥರ ನಾವು ನೀಟಾಗಿ ಸವರ್ಕೊಂಬಿಟ್ರೆ ನೀಟಾಗಿ ದೋಸೆ ಬರುತ್ತೆ. ನಾನಂತೂ ಇದನ್ನು ವಾರದಲ್ಲೊಂದು 3 ಸಲಿನಾದರೂ ಮಾಡ್ತೀವಿ. ಮತ್ತು ಮನೆಯಲ್ಲಿ ಕುಂಬಳಕಾಯಿನ ಹೆಚ್ಚು ಯೂಸ್ ಮಾಡ್ತಾ ಇರ್ತೀವಿ. ಏಕೆಂದರೆ ಯಾರಾದರೂ ಹೀಟ್ ಬಾಡಿ ಇರೋರಿಗೆ ಇದನ್ನು ಕುಂಬಳಕಾಯಿನ ವಾರದಲ್ಲಿ ಒಂದು 4 ಸಲ ಯೂಸ್ ಮಾಡಿದ್ರೆ ಬಾಡಿ ನಾರ್ಮಲ್ ಟೆಂಪ್ರೇಚರಿಗೆ ಬರುತ್ತೆ. ಸ್ವಲ್ಪ ತಲೆ ಬಿಸಿ, ನೆತ್ತಿ ಉರಿಯೋದು ಇದೆಲ್ಲ ಕಂಟ್ರೋಲಿಗೆ ಬರುತ್ತೆ. ಈಗ ನೋಡಿ, ಹೆಂಚು ಕಾದಿದೆ ಚೆನ್ನಾಗಿ. ಈಗ ನಾನು ಇದಕ್ಕೆ ದೋಸೆನ ಬಿಟ್ಕೊತೀನಿ. ಬೇಕಾದ್ರೆ ನೀವು, ನಾನು ಹೇಳಿದ್ನಲ್ವ ನೀರು ದೋಸೆ ಅಂಥೇಳಿ, ನೀವು ಆ ಥರ ಕೂಡ ಮಾಡ್ಕೋಬೋದು. ನೀರು ದೋಸೆ ಥರ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ನಾರ್ಮಲ್ ದೋಸೆನೇ ಮಾಡ್ಕೊತಾ ಇದ್ದೀನಿ. ಕಲರ್ ಕೂಡ ಮಕ್ಕಳಿಗೆ ಅಟ್ರ್ಯಾಕ್ಷನ್ ಆಗಿರುತ್ತೆ. ಮತ್ತು ಇದರಲ್ಲಿ ನೀವು ಟೆಡ್ಡಿ ಬೇರ್ಸ್ ಎಲ್ಲ ಡ್ರಾಯಿಂಗ್ ಮಾಡಿ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ. ಬಟ್ ಸಮಯ ಕೂಡ ಅದೇ ಥರ ಇದೆ. ಬಟ್ ಎನಿಹೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಬೇರೆ ಬೇರೆ ಥರದ ಡಿಶಸ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಹೇಗಿದೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ನೀವು ಲೈಕ್ ಮಾಡಿ. ನೋಡಿ, ಈಗ ದೋಸೆ ರೆಡಿಯಾಗಿದೆ, ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿ ಕೂಡ ಬಂತು. ಈಗ ಪಲ್ಯಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿಯಾಗೋಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಮಕ್ಕಳಿಗಂತೂ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಈಸಿಯಾಗಿ ಮಾಡ್ಕೋಬೋದು. ಒಂದೇ ತರಕಾರಿನಲ್ಲಿ ಎರಡು ಥರದ್ದು ನ್ಯೂ ಡಿಶಸ್ ಆಗುತ್ತೆ. ನೋಡಿ, ಈ ಥರ ದೋಸೆ ರೆಡಿ ಆಯಿತು. I hope video ಇಷ್ಟ ಆಗಿದೆ ಅಂದ್ಕೊತೀನಿ.